ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ಮನೆಯಲ್ಲಿ ಜಗಳ ಕಿರಿಕಿರಿ ಆಗಬಾರ್ದು, ಹಾಗೆ ಮನೆಯಲ್ಲಿ ಎಲ್ಲರೂ ನೆಮ್ಮದಿಯಾಗಿರ್ಬೇಕು, ಹಾಗೆ ನಾವು ಹೋಗುವಂತಹ ಕೆಲಸ ಒಳ್ಳೇದಾಗಬೇಕು, ನಾವು ಹೋಗುವಂಥ ಕೆಲಸ ಎಲ್ಲ ಕಾರ್ಯಗಳೆಲ್ಲ ಚೆನ್ನಾಗಿ ಆಗಬೇಕು ಅಂತ ತುಂಬಾ ಜನ ಮ- ತುಂಬಾ ಜನ ಮನಸ್ಸಲ್ಲಿ ಇರ್ತದೆ. ಆದ್ರೆ ಹೇಗೆ ಒಳ್ಳೇದು ಮಾಡ್ಕೊಳ್ಳೋದು ಅನ್ನೋದು ಕೆಲವರಿಗೆ ತಿಳಿದಿರುವುದಿಲ್ಲ, ಅರ್ಥ ಆಯ್ತಾ? ಅಂಥವರಿಗೋಸ್ಕರ ಈ ವಿಡಿಯೋ. ದೇವರಿಂದ ನಾವು ಹೇಗೆ ಒಳ್ಳೇದು ಮಾಡ್ಕೊಳ್ಬೇಕು, ದೇವರಿಗೆ ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೆ ನಮ್ಗೆ ಒಳ್ಳೇದಾಗ್ತದೆ, ದೇವರಿಗೆ ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೆ ನಮ್ಗೆ ಮನೇಲೆಲ್ಲ ಜಗಳ ಕಿರಿಕಿರಿ ಎಲ್ಲ ಆಗೋದಿಲ್ಲ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಬೆಳಿಗ್ಗೆ ನೀವು ರಾತ್ರಿ ಸ್ವಲ್ಪ ಬೇಗ ಮಲಗಿ, ಬೆಳಿಗ್ಗೆ ಮೂರುವರೆ ಅಂದ್ರೆ ಎದ್ಬಿಡಿ. ಮೂರುವರೆ ಅಂದ್ರೆ ಎದ್ದು ಆ, ಸ್ವಲ್ಪ ಭಯ ಆಗ್ತದೆ ಮೂರುವರೆಗೆ ಎದ್ದು ಸ್ನಾನ ಮಾಡುವಾಗ, ಯಾರು ಸ್ನಾನ ಮಾಡೋಣ, ನಿಷ್ಕಾಳಜಿತನ ಇದೆಲ್ಲ ಆಗ್ತದೆ, ಸಹಜವೇ. ಆದ್ರೆ ನಾವೆಲ್ಲ ಜೀವನದಲ್ಲಿ ಮುಂದೆ ಹೋಗ್ಬೇಕು, ಒಂದು ಗುರಿ ಮುಟ್ಟಬೇಕು ಅಂದ್ರೆ ನಾವು ಇದನ್ನ ಮಾಡ್ಲೇಬೇಕು. ಇದು ಕಷ್ಟದ ವಿಚಾರ ಅಲ್ಲ, ಇದು ಇಷ್ಟಪಡ್ಬೇಕು ನಾವು, ಅರ್ಥ ಆಯ್ತಾ? ಯಾಕಂದ್ರೆ ನಾವು ಬದುಕ್ಬೇಕಲ್ಲ, ನಾವು ಬಾಳಿ ಬದುಕ್ಬೇಕಾದವರು. ಆ ಇವತ್ತಿನ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಬಾಳಿ ಬದುಕಿ ಆ ಮುಂದಿನ ಮನುಕುಲವನ್ನ ಬೆಳೆಸ್ಕೊಂಡು ಹೋಗ್ಬೇಕಾಗಿರುವಂಥದ್ದು ಅಲ್ವಾ? ಇದೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕು ಅಂದ್ರೆ ನಮ್ಗೆ ಆ ಭಗವಂತನ ಆಶೀರ್ವಾದ ಸದಾ ಬೇಕು. ಇಲ್ಲ ಅಂದ್ರೆ ಆ ನಮ್ಗೆ ಕಷ್ಟ ಜಾಸ್ತಿನೇ ಬರ್ತಾ ಹೋಗ್ತದೆ ಭಗವಂತನ ಆಶೀರ್ವಾದ ಇಲ್ಲ ಅಂದ್ರೆ. ಆ, ಯಾವುದೇ ಕೆಲಸ ಕಾರ್ಯಗಳಾಗುದಿಲ್ಲ ಭಗವಂತನ ಆಶೀರ್ವಾದ ಇಲ್ಲ ಅಂದ್ರೆ. ಭಗವಂತ ದೇವರ ಆಶೀರ್ವಾದ ಇಲ್ಲ ಅಂದ್ರೆ ಏನು ಆಗೋದಿಲ್ಲ ಇಲ್ಲಿ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಏನ್ ಮಾಡ್ಬೇಕು ನಾವೆಲ್ಲ, ಬೆಳಿಗ್ಗೆ ಒಂದು ಮೂರುವರೆಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಮುಂದೆ ದೀಪ ಹಚ್ಕೊಂಡು, ಅಥವಾ ನೀವು ಫೋಟೋ, ದೇವ್ರ ಫೋಟೋ ಇದ್ರೆ ಫೋಟೋ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಹಚ್ಕೊಂಡು ಹೂವು ಎಲ್ಲ ಹಾಕಿ, ಆ ಹಣ್ಣಿದ್ರೆ ಹಣ್ಣು ನೈವೇದ್ಯ ಮಾಡಿ ದೀಪ ಹಚ್ಕೊಂಡು ನೀವು ನಿಮ್ಮ ಆರಾಧನಾ ದೈವದ ಜಪನ ಮಾಡ್ಬೋದು. ಈಗ ನಮ್ಮ ಆರಾಧನಾ ದೈವ ಬಗ್ಗೆ ಹೇಳ್ಕೊಡ್ತಾನೆ ನಿಮ್ಗೆ. ನಾವೀಗ ದುರ್ಗಾದೇವಿ ಒಂದು ಆ, ಮೂರ್ತಿ ಮೂರ್ತಿ ಇದೆ, ಫೋಟೋಸ್ ಇದೆ, ಮತ್ತೆ ಕೆಲವು ದೇವಿ ಫೋಟೋಗಳು ಇದಾವೆ. ನಾವೇನ್ ಮಾಡ್ತೀವಿ ಅಂದ್ರೆ ಬೆಳಿಗ್ಗೆ ಮೂರುವರೆ ಎದ್ದು ನಮ್ಮ ದಿನಚರಿ ತಿಳಿಸ್ಕೊಡ್ತೇವೆ. ನಿಜ ಹೇಳ್ಬೇಕಂದ್ರೆ ನಮ್ಮ ಮನೇಲೂ ಜಗಳ ಕಿರಿಕಿರಿ ಇದೆಲ್ಲ ಇತ್ತು. ಯಾವಾಗ ಒಂದು ಆರು ಏಳು ಎಂಟು ವರ್ಷದ ಹಿಂದೆ. ಅದನ್ನ ಸಾಲ್ವ್ ಮಾಡ್ಕೊಳ್ಳೋಕೆ ಆಗ್ತಾ ಇರ್ಲಿಲ್ಲ. ಯಾವ ತರ ಜಗಳ ಅಂದ್ರೆ, ಈಗ ನಮ್ಮ ತಂದೆ ತಾಯಿಯದು ನಮ್ಗೆ ಹೊಂದಾಣಿಕೆ ಬರ್ತಾ ಇರ್ಲಿಲ್ಲ, ಆ, ತಂದೆ ತಂದೆಗೂ ನನಗೂ ಹೊಂದಾಣಿಕೆ ಬರ್ತಾ ಇರ್ಲಿಲ್ಲ, ತಾಯಿಗೆ ನನಗೂ ಹೊಂದಾಣಿಕೆ ಬರ್ತಾ ಇರ್ಲಿಲ್ಲ. ಹೀಗೆ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್, ನಾವು ಒಂದ್ ಮಾತು ಹೇಳಿದ್ರೆ ಅವರಿಂದ ಬೇರೆನೆ ಮಾತು ಬರ್ತಾ ಇತ್ತು. ಹೀಗೆ ಆ ಅವ್ರಿಗೆ ಅದನ್ನ ಅರ್ಥ ಮಾಡ್ಕೊಂಡ್ರು ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡುವಂತ ಶಕ್ತಿ ಆ ಸಮಯದಲ್ಲಿ ಇರ್ತಾ ಇರ್ಲಿಲ್ಲ. ಮತ್ತೆ ಏನೋ ಒಂದ್ ಮಾತಾಡ್ಬಿಡೋದು. ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಜಗಳ ಸ್ಟಾರ್ಟ್ ಆಗ್ತಿತ್ತು ಮೊದ್ಲೇ ಮಾರ್ನಿಂಗ್, ಅರ್ಥ ಆಯ್ತಾ?
ಇದೆಲ್ಲ ಮಾತಿ ಮಾತು ಬೆಳೀತಾ ಇತ್ತು, ಅದಾಯ್ತಾ. ಇದೆಲ್ಲ ಮೊದಲಿತ್ತು ಏಳೆಂಟು ವರ್ಷದ ಹಿಂದೆ. ಇವಾಗ ಹೆಂಗಂದ್ರೆ, ನಾನು ಜಪ ಶುರು ಮಾಡಿದ್ಮೇಲೆ ಅದು ಕರೆಕ್ಟಾಗಿ ಬೆಳಗ್ಗೆ ಮೂರುವರೆಯಿಂದ ಪೂಜೆ ಆರು ಗಂಟೆವರೆಗೆ ಕರೆಕ್ಟಾಗಿ ಜಪ ಆಯ್ತಂದ್ರೆ ಯಾವುದೇ ರೀತಿಯ ಸಮಸ್ಯೆ ನಮ್ಮನೇಲೂ ಇರುವುದಿಲ್ಲ, ಹಾಗೆ ನನ್ನ ನಂಬಿದ ಭಕ್ತರ ಮನೆಯಲ್ಲೂ ಇರೋದಿಲ್ಲ, ಅರ್ಥ ಆಯ್ತಾ? ಇದು ವಿಚಾರ ಆಗಿರ್ತದೆ. ನಾನು ಒಂದು ಪೂಜಾ ಪದ್ಧತಿ ಹೇಳ್ತೇನೆ. ನಮ್ಮ ಪೂಜಾ ಪದ್ಧತಿ ಹೇಗೆ, ಆ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿಕೊಂಡು ನಾನು ದೇವರಿಗೆ ದೇವ್ರದ್ದು ನೀರೆಲ್ಲ ತಂದ್ಕೊಂಡು ಸ್ವಲ್ಪ ದೇವ್ರ ಮನೆಲ್ಲ ಕ್ಲೀನ್ ಮಾಡಿಕೊಂಡು ಮೂರ್ತಿ ಎಲ್ಲ ತೊಳೆದು ಫೋಟೋ ಎಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಹಾಕಿ ಹಣ್ಣುಗಳನ್ನು ನೈವೇದ್ಯ ಮಾಡಿ ದೀಪ ಹಚ್ತೇನೆ. ಹಚ್ಕೊಂಡು ನಾನು ದೇವ್ರ ಮನೆ ಒಂದು ಎರಡು ಮೂರು ನಾಲ್ಕು ಸುತ್ತು ತಿರುಗಿ ಕುತ್ಕೊಳ್ತೇನೆ. ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣನ ಓದ್ತೇನೆ. ನನ್ನ ಕೈಲಾದಷ್ಟು ಒಂದು ಪೇಜನ್ನ ಅಥವಾ ಎರಡು ಪೇಜನ್ನ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ಹಿಂದ್ಗಡೆ ಸಹಸ್ರನಾಮಾವಳಿ ಇದೆ, ದುರ್ಗಾ ಶ್ರೀ ದುರ್ಗಾ ಸಪ್ತಶತಿ ಸಹಸ್ರನಾಮಾವಳಿ ದುರ್ಗಾ ಸಪ್ತಶತಿ, ಅದೆಲ್ಲ ಮಂತ್ರವನ್ನ ಓದ್ಕೊಳ್ತೇನೆ. ಸರಿನಾ? ಅದು ಜಪದ ಪದ್ಧತಿಯಲ್ಲಿ ಓದ್ಕೊ ಓದ್ಕೊ ಓದ್ತೇನೆ ಕೆಲವು ದಿನ, ಕೆಲವು ದಿನ ಬಾಯಿ ಬಿಟ್ಟು ಓದ್ತೇನೆ. ಕೆಲವೊಮ್ಮೆ ಜಪದ ಪದ್ಧತಿಯಲ್ಲಿ ಓದುವಾಗ ನಿದ್ರೆ ಹೋಗಿತದೆ, ಆಗ ಬಾಯಿ ಬಿಟ್ಟು ಓದ್ತೇನೆ, ಅರ್ಥ ಆಯ್ತಾ? ಬೆಳಿಗ್ಗೆ ಕೆಲವರು ಹೇಳ್ತಾ ಇದ್ರಿ ನಿದ್ರೆ ಬರ್ತದೆ, ನಿದ್ರೆ ಹೋಗಿತದೆ, ಬೆಳಿಗ್ಗೆ ಜಪ ಪೂಜೆ ಮಾಡೋಕ್ಕೆಲ್ಲ ಕಷ್ಟ ಆಗ್ತದೆ, ಧ್ಯಾನ ಮಾಡ್ಲಿಕ್ಕೆಲ್ಲ ತುಂಬಾ ನಿದ್ರೆ ಹೋಗಿತದೆ ಅಂತ. ಹೌದು, ನಿದ್ರೆ ನನಗೂ ಹೋಗಿತ್ತು, ನಿದ್ರೆ ಬತ್ ಬಂದ್ಬಿಡ್ತದೆ, ನಿದ್ರೆ ಮಾ ಹೀಗೆ ಹೀಗೆ ಆಗ್ಬಿಡ್ತದೆ, ಓದ್ತಾ ಓದ್ತಾನೆ ಕಣ್ಣು ಮುಚ್ಚಿ ಆಗ್ಬಿಡ್ತದೆ. ಆಗ ನಾನು ಸ್ವಲ್ಪ ನೀರು ಕುಡ್ಕೊಂತೀನಿ, ಆಗ ಮತ್ತೆ ಎಚ್ಚರ ಆಗ್ತದೆ, ಹಾ ಆಗ ಮತ್ತೆ ಶುರು ಮಾಡುದು. ಹೀಗೆ ಒಂದು ಐದು ಗಂಟೆವರೆಗೆ ಸ್ವಲ್ಪ ಕಷ್ಟ ಆಗತ್ತೆ. ಅಂದ್ರೆ ಆ ಸಮಯದಲ್ಲಿ ಐದು ಗಂಟೆವರೆಗೆ ತುಂಬಾ ನಿದ್ರೆ ಹೋಗಿತದೆ ಮನುಷ್ಯನಿಗೆ, ಯಾವುದೇ ಮನುಷ್ಯ ಆಗಿರ್ಲಿ, ಅರ್ಥ ಆಯ್ತಾ? ಅದಕ್ಕೆಲ್ಲ ಹಲವಾರು ಕಾರಣಗಳಿವೆ, ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಆಮೇಲೆ ನೀರು ಕುಡ್ಕೊಂತ ಹೀಗೆ ಮುಂದುವರ್ಸ್ಕೊಂತ ಹೋಗ್ತೀನಿ, ಆಮೇಲೆ ಚೆನ್ನಾಗ್ ಆಗ್ತೀನಿ. ಕಾರಣ ಏನಂದ್ರೆ ಅದೇ ಹೊಟ್ಟೆ ಒಳಗೆ ಹುಳಿಯ ಅಂಶ, ಖಾರದ ಅಂಶ ಇದೆಲ್ಲ ಇದ್ದಾಗ, ಮತ್ತೆ ನಾವು ರಾತ್ರಿ ಮಲಗಿದಾಗ ಎಷ್ಟೋ ನೆಗೆಟಿವ್ ಗಾಳಿಯನ್ನು ತಗೊಂಡಿರ್ತೀವಲ್ಲ, ಅದೆಲ್ಲ ರಿಮೂವ್ ಆಗ್ತಾ ಹೋಗ್ಬೇಕು. ಅದೆಲ್ಲ ರಿಮೂವ್ ಆದ್ಮೇಲೆ ನಾವು ಪರ್ಫೆಕ್ಟ್ ಆಗ್ತೀವಿ, ಆಕ್ಟಿವ್ ಆಗ್ತೀವಿ, ಅರ್ಥ ಆಯ್ತಾ? ಇದು ವಿಚಾರ. ನಾವು ಇಷ್ಟು ಮಾಡ್ಕೊಂಡ್ಬಿಟ್ರೆ ಬೆಳಿಗ್ಗೆ ಒಂದು ಮೂರುವರೆಗೆ ಹೇಳಕ್ಕಾಗಿಲ್ಲ ಅಂದ್ರೆ ನೀವು ನಾಲ್ಕು ಗಂಟೆಗಾದ್ರೂ ಎದ್ದು ಒಂದೂವರೆ ತಾಸಾದ್ರೂ ನೀವು ಕರೆಕ್ಟಾಗಿ ಒಂದು ಐದೂವರೆ ಒಳಗೆ ನೀವು ದೇವ್ರ ಪೂಜೆ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಮನೇಲಿ ಯಾವುದೇ ರೀತಿಯ ಜಗಳ ಆಗಲ್ಲ. ನಮ್ಮ ಮನೇಲೂ ಕೂಡ ಯಾವುದೇ ರೀತಿಯ ಜಗಳ ಆಗ್ತಾ ಇಲ್ಲ ಇವಾಗ, ತುಂಬಾ ನೆಮ್ಮದಿಯಿಂದ ಇದ್ದೀವಿ. ಹಾಗೆ ಇನ್ನೊಂದು ವಿಚಾರ ಗೊತ್ತಾ ನಿಮ್ಗೆ, ದೇವ್ರ ಭಕ್ತಿ ಮಾಡೋದು ಎಲ್ಲಾದ್ರೂ ನಾನು ಬಿಟ್ಟೆ, ದೇವ್ರ ದರ್ಶನ ಬಿಟ್ಟೆ ಅಂದ್ರೆ ಸಮಸ್ಯೆ ಮೊದಲು ನನಗೆ ಸ್ಟಾರ್ಟ್ ಆಗ್ತದೆ, ಗೊತ್ತಾಯ್ತಾ? ಆಮೇಲೆ ನಾನು ನಂಬ್ದವರಿಗೆ, ಆಮೇಲೆ ಬಿಡಿ ನಮ್ಮ ಕುಟುಂಬದವರಿಗಂತೂ ಇನ್ನು ಹೆಚ್ಚಿಗೆನೇ ಆಗ್ತದೆ, ಗೊತ್ತಾ? ಇದು ವಿಚಾರ ಆಗಿರ್ತದೆ. ಯಾವಾಗ ನಾವು ಒಂದನ್ನು ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಅದನ್ನು ಬಿಡಕ್ ಹೋಗ್ಬಾರ್ದು. ಈಗ ಮನೆಯಲ್ಲಿ ಸಾವಿರ ಹೇಳಲಿ, ಅರ್ಥ ಆಯ್ತಾ? ಒಂದು ಮನೆ ಜವಾಬ್ದಾರಿ ಇದ್ದವರು ಒಂದು ಇದು ಕೂಡ ಒಂದು ಜವಾಬ್ದಾರಿನೇ ಅನ್ಕೊಂಡ್ ಮಾಡ್ಕೊಂಡು ಹೋಗ್ಬೇಕು. ಮನೆ ಜವಾಬ್ದಾರಿ ಹೇಗೆ ಅದೇ ತರ ಈ ಪೂಜೆ, ನಿಯಮ, ದೇವ್ರ ದರ್ಶನ ಇದು ಕೂಡ ನಮ್ ಜವಾಬ್ದಾರಿನೇ. ಇದನ್ನ ಮಾಡಿದ್ರೆ ಮಾತ್ರ ನಮ್ಮ ಮನೆಯವರಿಗೆಲ್ಲ ಒಳ್ಳೇದಾಗ್ಲಿಕ್ಕೆ ಸಾಧ್ಯ. ನಮ್ಮ ತಂದೆ ತಾಯಿಕ್ಕಿಂತ ಹೆಚ್ಚು ದೇವರು ನಮ್ಗೆ ಅಂತ ಎಲ್ಲ ಮನುಷ್ಯನಲ್ಲಿ ಕಲ್ಪನೆ ಬರಬೇಕು, ಅರ್ಥ ಆಯ್ತಾ? ನಮ್ಮ ದೇವರೇ ನಮ್ಮ ಮೊದಲ ತಂದೆ ತಾಯಿ, ಆಮೇಲೆ ಈ ತಂದೆ ತಾಯಿ ಅಂತ ಅನ್ಕೋಬೇಕು. ಇದರಿಂದ ಮಾತ್ರ ನಾವು ಆ, ತುಂಬಾ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ, ಹಾಗೆ ನಮ್ಮ ಕುಟುಂಬವನ್ನು ನೆಮ್ಮದಿಯಿಂದ ಇಟ್ಕೊಳ್ಳಿಕ್ಕೆ ಸಾಧ್ಯ. ಇದೆಲ್ಲ ಏನ್ ಗೊತ್ತಾ, ಏನ್ ಕಷ್ಟದ ವಿಚಾರ ಅಲ್ಲ. ಮನೇಲಿ ಒಬ್ರು ಜವಾಬ್ದಾರಿ ತಗೊಳ್ಳಿ. ಆ, ಇವತ್ತಿನ ದಿನ ನಮ್ಗೆ ತಿಳಿದಿರೋ ಪ್ರಕಾರ ಎಷ್ಟು ಸಾಲಗಳನ್ನ ಮಾಡ್ಕೊಂಡಿದ್ದೀರಾ, ಕುಟುಂಬದ ಜವಾಬ್ದಾರಿ ಎಲ್ಲ ಹೊತ್ಕೊಂಡು ಆ, ಮದುವೆ ಮಾಡ್ಕೊಟ್ಟಿದ್ದೀರಾ ಹೆಣ್ಮಕ್ಳನ್ನ. ನೀವು ಮದುವೆ ಆಗದೆ ಹಾಗೆ ಇದ್ದೀರಾ. ಕಾರಣ ಏನಂದ್ರೆ ದುಡ್ಡು ಕಾಸು ಸರಿಯಾಗಿ ಸಂಪಾದನೆ ಇಲ್ಲದೆ ಸಾಲ ಮಾಡ್ಕೊಂಡು, ಕೆಲವರು ಭೂಮಿ ಇದ್ದುದನ್ನು ಮಾರ್ಕೊಂಡು ಸಾಲ ಮಾಡ್ಕೊಂಡು, ಕೆಲವರು ಮನೆ ಇದ್ದುದನ್ನು ಮಾರ್ಕೊಂಡು, ಇದೆಲ್ಲ ಸಮಸ್ಯೆಲಿದ್ದೀರಾ. ಅದಕ್ಕೆಲ್ಲ ಕಾರಣ ಅದೇ, ಅರ್ಥ ಆಯ್ತಾ? ಯಾವುದು ದುಷ್ಟಶಕ್ತಿಗಳು ನಿಮ್ಮನ್ನ ಒಳ್ಳೆದಾಗ್ ಬಿಡಲ್ಲ. ಪೂರ್ವಜರ ಕರ್ಮಗಳು ನಿಮ್ಮ ಬೆನ್ನು ಹಿಡಿತವೆ, ಅದು ಬಿಡೋದೇ ಇಲ್ಲ. ಆಗ ನಿಮ್ಗೆ ಇದರ ಸಮಸ್ಯೆಗಳು ಎದುರಾಗ್ತವೆ. ಇದನ್ನೆಲ್ಲ ನಾವು ಎದುರಾದ್ರೂ ಅದನ್ನೆಲ್ಲ ಎದುರಿಸಿ, ಅದನ್ನೆಲ್ಲ ಹೆದರಿಸಿ ಮುಂದೆ ಹೋಗ್ಬೇಕು ಅಂದ್ರೆ ನಮ್ಗೆ ದೇವರ ಆಶೀರ್ವಾದ ಬೇಕು. ದೇವರಿಂದ ಮಾತ್ರ ಸಾಧ್ಯ. ಅದೇ ನೀವು ಈ ನಿಯಮ ಈ ಸಮಯದಲ್ಲಿ ಪೂಜೆ ಮಾಡ್ಕೊಂಡ್ಬಿಟ್ರೆ, ಹಾಗೆ ಪ್ರತಿನಿತ್ಯ ದೇವರ ದರ್ಶನ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಾಗ್ತೀರ. ಈಗ ನಾವೆಲ್ಲ ಶ್ರೀ ದುರ್ಗಾ ನಮ ಜಪ ನಿರಂತರ ಇರ್ತೇವೆ. ನಮ್ ತರನೇ ಮಾಡಿ ಅಂತಲ್ಲ, ನೀವು ಇಷ್ಟು ಸಮಯ ಮಾಡ್ಕೊಂಡ್ರು ಸಾಕಾಗತ್ತೆ, ಅರ್ಥ ಆಯ್ತಾ? ನಮ್ಮ ಮನೇಲಿ ಜಗಳ ಆಗ್ಬಾರ್ದು, ನಮ್ಮ ಮನೆಯವರೆಲ್ಲ ನೆಮ್ಮದಿಯಾಗಿರ್ಬೇಕು, ಹಾಗೆ ನಮ್ ನಮ್ದವರೆಲ್ಲ ನೆಮ್ಮದಿಯಾಗಿರ್ಬೇಕು ಅಂದ್ರೆ ನಾವು ಈ ರೀತಿಯ ಪೂಜೆ ಮಾಡ್ಕೋಬೇಕು ವೀಕ್ಷಕರೇ, ಸರಿನಾ? ಮತ್ತೆ ಸಾಯಂಕಾಲ ಕೂಡ ಒಂದು ಎರಡು ತಾಸು, ಮತ್ತೆ ಎರಡು ತಾಸು ಆಗಿಲ್ಲ ಅಂದ್ರೆ ಒಂದ್ ತಾಸಾದ್ರೂ ಒಂದು ಜಪ ಮಾಡುವಂತ ಅಭ್ಯಾಸ ಮಾಡ್ಕೋಬೇಕು. ನಿಮ್ಮ ಆರಾಧನೆಯ ದೈವದ ಜಪ, ಸರಿನಾ? ಶಿವ ಆಗಿದ್ರೆ ಓಂ ನಮಃ ಶಿವಾಯ, ಬಾಯಿ ಬಿಟ್ಟು ಅರ್ಧ ಗಂಟೆ ಹೇಳಿ ಒಂದು ಅರ್ಧ ಗಂಟೆ ಜಪ ಮಾಡಿ. ಮತ್ತೆ ಶ್ರೀ ದುರ್ಗಾ ದೇವರಾಗಿದ್ರೆ ಓಂ ಶ್ರೀ ದುರ್ಗಾ ಅನ್ನುವಂತ ಅರ್ಧ ಗಂಟೆ ಬಾಯಿ ಬಿಟ್ಟು ಹೇಳಿ ಒಂದು ಅರ್ಧ ಗಂಟೆ ಜಪ ಮಾಡಿ ಸಾಯಂಕಾಲ, ಸರಿನಾ? ಇಷ್ಟು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಮನೇಲಿ ಜಗಳ ಆಗಿ ಆಗಲ್ಲ, ಮತ್ತೆ ನಿಮ್ಮ ಮನೆಯವರೆಲ್ಲ ನೆಮ್ಮದಿಯಾಗಿರ್ತಾರೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಹಾಗೆ ಆದಷ್ಟು ಶೇರ್ ಮಾಡಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ ವೀಕ್ಷಕರೇ, ಜೈ.